ಶುಭೋದಯ, ನಮಸ್ಕಾರ. Welcome to Yoyo Kannada. Bharat ಕೃತಕ ಬುದ್ಧಿಮತ್ತೆ ಅಂದರೆ ಎಐ ಮತ್ತು ಡಿಜಿಟಲ್ ಮೂಲಸೌಕರ್ಯದ ಜಾಗತಿಕ ಹಬ್ ಮಾಡಲು ಕೇಂದ್ರ ಸರ್ಕಾರ ಬೃಹತ್ ಮಾಸ್ಟರ್ ಪ್ಲಾನ್ ಮಾಡಿದೆ. ಈ ಬಾರಿಯ ಬಜೆಟ್ನಲ್ಲಿ ಹಣಕಾಸು ಸಚಿವೆ Nirmala Sitharaman ಅವರು ವಿದೇಶಿ ಟೆಕ್ ಕಂಪನಿಗಳಿಗೆ ಬಿಗ್ ಆಫರ್ ಘೋಷಣೆ ಮಾಡಿದ್ದಾರೆ. ಭಾರತದಲ್ಲಿ ಡೇಟಾ ಸೆಂಟರ್ ತೆರೆಯುವ ಕಂಪನಿಗಳಿಗೆ ಬರೋಬ್ಬರಿ ಎರಡ್ ಸಾವಿರದ ನಲವತ್ತೇಳರವರೆಗೆ ತೆರಿಗೆ ರಜೆ ಅಂದರೆ ಟ್ಯಾಕ್ಸ್ ಹಾಲಿಡೇ ಘೋಷಣೆ ಮಾಡಲಾಗಿದೆ. ಕೇವಲ ಡಿಜಿಟಲ್ ಬಳಕೆದಾರರಾಗಿರೋ ಭಾರತ ಇನ್ಮುಂದೆ ಇಡೀ ಜಗತ್ತಿಗೆ ಡೇಟಾ ರಫ್ತು ಮಾಡೋ ನೆಲೆ ಆಗಲಿದೆ. ಏನಿದು ಡೇಟಾ ಸೆಂಟರ್, ಈ ಟ್ಯಾಕ್ಸ್ ಹಾಲಿಡೇ ಇಂಪ್ಯಾಕ್ಟ್ ಏನು, ಈ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ. ಶರವೇಗದಲ್ಲಿ ಬೆಳೆಯುತ್ತಿರುವ ಎಐ ಅಂದ್ರೆ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದಲ್ಲಿ ಭಾರತವನ್ನ ಕಿಂಗ್ ಮಾಡೋಕೆ ಕೇಂದ್ರ ಸರ್ಕಾರ ಈಗ ದೊಡ್ಡ ಪಗಡೆ ಆಟ ಆಟವಾಡಿದೆ. ಇಲ್ಲಿಯವರೆಗೆ ನಾವು ವಿದೇಶಿ ಕಂಪನಿಗಳ ಎಐ ಮತ್ತು ಕ್ಲೌಡ್ ಸೇವೆಗಳನ್ನು ಬಳಸೋ ಗ್ರಾಹಕರಾಗಿದ್ವಿ. ಆದರೆ ಇನ್ಮುಂದೆ ಗೂಗಲ್, ಮೈಕ್ರೋಸಾಫ್ಟ್ನಂಥ ದೈತ್ಯ ಕಂಪನಿಗಳು ಭಾರತದಲ್ಲಿ ಡೇಟಾ ಸೆಂಟರ್ ಸ್ಥಾಪಿಸಿ ಇಲ್ಲಿಂದಲೇ ಇಡೀ ಜಗತ್ತಿಗೆ ಸೇವೆಯನ್ನ ಒದಗಿಸಲಿವೆ. ಇದಕ್ಕಾಗಿ ಬಜೆಟ್ನಲ್ಲಿ ಎರಡ್ ಸಾವಿರದ ನಲವತ್ತೇಳರವರೆಗೆ ಅನ್ವಯವಾಗುವಂತೆ ಭರ್ಜರಿ ಟ್ಯಾಕ್ಸ್ ಹಾಲಿಡೇ ಘೋಷಣೆ ಮಾಡಲಾಗಿದೆ. ಅಷ್ಟಕ್ಕೂ ಈ ಡೇಟಾ ಸೆಂಟರ್ ಅಂದ್ರೆ ಏನು ಅನ್ನೋ ಕುತೂಹಲ ನಿಮಗಿರಬಹುದು. ಇವು ಅತಿ ಶಕ್ತಿಶಾಲಿ ಕಂಪ್ಯೂಟರ್ಗಳನ್ನು ಹೊಂದಿರುವ ಬೃಹತ್ ಕೇಂದ್ರಗಳು. ನಾವು ಬಳಸೋ ಇಮೇಲ್, ಬ್ಯಾಂಕಿಂಗ್ ಡೀಟೇಲ್ಸ್ನಿಂದ ಹಿಡಿದು ಪ್ರತಿಯೊಂದು ಡಿಜಿಟಲ್ ಮಾಹಿತಿಯನ್ನ ಇಲ್ಲಿ ಸಂಗ್ರಹಿಸಿ ವರ್ಗಾವಣೆ ಮಾಡಲಾಗುತ್ತದೆ. ಇದು ಬಿಗಿ ಭದ್ರತೆಯ ಅಭೇದ್ಯ ಕೋಟೆ ಅಂತಿದ್ದು, ದಿನದ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಮತ್ತು ಅತ್ಯಾಧುನಿಕ ಕೂಲಿಂಗ್ ವ್ಯವಸ್ಥೆ ಬೇಕು. ಇಲ್ಲಿ ಒಂದು ನಿಮಿಷ ತೊಂದರೆ ಆದರೂ ಕೋಟ್ಯಾಂತರ ಜನರು ಡಿಜಿಟಲ್ ಬದುಕು ಸ್ಥಗಿತವಾಗುತ್ತೆ. ಇನ್ನು Nirmala Sitharaman ಅವರ ಈ ಘೋಷಣೆಯಿಂದ ಭಾರತಕ್ಕೆ ಹೂಡಿಕೆಯ ಮಹಾಪುರವೇ ಹರಿದು ಬರಲಿದೆ. ರಸ್ತೆ ಮತ್ತು ವಿದ್ಯುತ್ ಘಟಕಗಳಷ್ಟೇ ಮುಖ್ಯವಾಗಿರುವ ಡೇಟಾ ಸೆಂಟರ್ಗಳನ್ನು ಸ್ಥಾಪಿಸಲು ವಿದೇಶಿ ಕಂಪನಿಗಳು ಈಗ ಭಾರತದತ್ತ ಮುಖ ಮಾಡಲಿವೆ. ಇದರಿಂದ ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗೋದು ಮಾತ್ರವಲ್ಲದೆ ಕ್ಲೌಡ್ ಕಂಪ್ಯೂಟರಿಂಗ್ ಕ್ಷೇತ್ರದಲ್ಲಿ ಭಾರತ ರಫ್ತುದಾರ ದೇಶವಾಗಿ ಹೊರಹೊಮ್ಮಲಿದೆ. ಎರಡ್ ಸಾವಿರದ ನಲವತ್ತೇಳರೊಳಗೆ ಭಾರತವನ್ನ ಡಿಜಿಟಲ್ ಸೂಪರ್ ಪವರ್ ಮಾಡೋದೇ ಈ ಯೋಜನೆಯ ಅಸಲಿ ಉದ್ದೇಶ. ಒಟ್ಟಿನಲ್ಲಿ ಬಜೆಟ್ನಲ್ಲಿ ಘೋಷಣೆ ಮಾಡಿರುವ ಟ್ಯಾಕ್ಸ್ ಹಾಲಿಡೇ ಟೆಕ್ ಲೋಕದಲ್ಲಿ ಸಂಚಲನ ಮೂಡಿಸಲಿದೆ. ಕ್ಲಿಷ್ಟಕರ ಮೂಲಸೌಕರ್ಯಗಳು ಒದಗಿಸುವ ಕಂಪನಿಗಳಿಗೆ ಈ ತೆರಿಗೆ ವಿನಾಯಿತಿ ದೊಡ್ಡ ಶಕ್ತಿಯಾಗಲಿದೆ. ಎಐ ಮತ್ತು ಡಿಜಿಟಲ್ ಪಾವತಿಯಲ್ಲಿ ಈಗಾಗಲೇ ವಿಶ್ವ ದಾಖಲೆ ಬರೆದಿರೋ ಭಾರತ ಈಗ ಡೇಟಾ ಸಂಗ್ರಹಣೆಯಲ್ಲೂ ಜಗತ್ತನ್ನ ಆಳೋಕೆ ಸಜ್ಜಾಗಿದೆ. ಈ ನಿರ್ಧಾರದಿಂದಾಗಿ ಮುಂದಿನ ದಿನಗಳಲ್ಲಿ ಇಡೀ ವಿಶ್ವದ ಡೇಟಾಗಳು ಭಾರತದ ಡೇಟಾ ಸೆಂಟರ್ಗಳಲ್ಲೇ ಸೇಫ್ ಆಗಿ ಇರಲಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.